ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹತ್ರ ಒಂಬತ್ತುವರೆಗೆ ಸರಿಯಾಗಿ ಸಾವಿರಾರು ಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರು ಸೇರಿ ಈ ಒಂದು ಸಮುದಾಯಗಳಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡೋಣ. ದಯವಿಟ್ಟು ನಾಳೆ ಒಂಬತ್ತುವರೆಗೆ ಎಲ್ಲರೂ ಬನ್ನಿ. ನಾನು ಬರ್ತಾ ಇದ್ದೀನಿ, ನೀವು ಎಲ್ಲರೂ ಬರಬೇಕು ಅಂತ ವಿನಂತಿ. ನಾನು ಕೋಟೆ ಶ್ರೀನಿವಾಸ್ ವಾಲ್ಮೀಕಿ, ಕೋಲಾರ ಹಾಗೂ ರಾಜ್ಯ ವಾಲ್ಮೀಕಿ ಯುವಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ. ಏನಂದರೆ, ಈ ದಿನ ನಿನ್ನೆ ನಡೆದಂತಹ ಸಂಜೆ ಸುಮಾರು ನಾಲ್ಕು ಮೂವತ್ತರ ಸುಮಾರಿಗೆ ಏನು ಈ ಒಂದು ಶಾಲಾ ಮಕ್ಕಳ ದುರ್ಘಟನೆ ಕಾರ್ಕಳ ಜಿಲ್ಲೆಯ ಮುರುಡೇಶ್ವರ ಗ್ರಾಮದಲ್ಲಿ ನಡೆದಿರುವಂಥ ಮುರುಡೇಶ್ವರದಲ್ಲಿ ನಡೆದಿರುವಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಿಂದ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಿಂದ ಹೊರಟಂಥ ಈ ಒಂದು ಶಾಲಾ ಮಕ್ಕಳ ಪ್ರವಾಸ ಕಾರ್ಯಕ್ರಮದಲ್ಲಿ ಈ ಒಂದು ಪ್ರಿನ್ಸಿಪಲ್ ಅವರ ಒಂದು ನಿರ್ಲಕ್ಷ್ಯತನದಿಂದ ಸುಮಾರು ಒಂದು ಏಳು ಜನ ಮಕ್ಕಳು ನೀರ್ಪಾಲಾಗಿದ್ದರು. ಆ ಏಳು ಜನ ಮಕ್ಕಳ ನೀರ್ಪಾಲಿನ ನಂತರ ಮೂರು ಜನರನ್ನು ಸ್ಥಳೀಯರು ರಕ್ಷಿಸಿ ಹಾಸ್ಪಿಟ್ಲ್ಗೆ ಸ್ಥಳಾಂತರಿಸಿದ್ದಾರೆ. ಹಾಗೂ ಒಂದು ಹೆಣ್ಣು ಮಗು ಸ್ಥಳದಲ್ಲೇ ದುರ್ಮರಣ ಹೊಂದಿದ್ದು, ಈಗ ಇನ್ನು ಉಳಿದ ಮೂರು ಜನ ಮಕ್ಕಳಲ್ಲಿ ಎಲ್ಲರೂ ಈಗ ಅವರ ಪಾರ್ಥಿವ ಶರೀರಗಳು ದೊರಕಿದೆ. ಆದರೆ ಎ ಒನ್ನು ಈ ವಾರ್ಡ್ ಪ್ರಿನ್ಸಿಪಾಲ್ರ ನಿರ್ಲಕ್ಷ್ಯತನ ಕಾರಣದಿಂದ ಈಗಾಗಲೇ ಇದೇ ಪ್ರಿನ್ಸಿಪಾಲ್ನ ನಿರ್ಲಕ್ಷ್ಯತನದಿಂದ ಒಂದು ಮಗು ಸತ್ತು ಸುಮಾರು ವರ್ಷಗಳು ಕಳೀತಾ ಇದೆ. ಆದರೆ ಇವರಿಗೆ ಮತ್ತೆ ರೀವರ್ಕ್ ಮಾಡಿ ಇವ್ರಿಗೆ ಕೆಲಸ ಕೊಟ್ಟಿರೋದು ಈ ಒಂದು ಸರ್ಕಾರಕ್ಕೆ ಶೋಭೆ ತರಲ್ಲ. ಈಗ ಈ ಒಂದು ನಾಲ್ಕು ಜನ ಮಕ್ಕಳ ಒಂದು ಸಾವಿಗೆ ಕಾರಣರಾದಂಥ ಈ ಪ್ರಿನ್ಸಿಪಾಲ್ರನ್ನು ಈ ಕೂಡಲೇ ವಜಾಗೊಳಿಸ್ಬೇಕು. ವಜಾಗೊಳಿಸಿ ಇವ್ರ ಮೇಲೆ ಉಗ್ರ ಕಾನೂನಿನ ಕಾನೂನಿನಲ್ಲಿ ಯಾವ್ಯಾವ ಸೆಕ್ಷನ್ ಬರುತ್ತೆ ಉಗ್ರವಾದಂಥ ಅವ್ರ ಮೇಲೆ ಒಂದು ಸೆಕ್ಷನ್ ಹಾಕಿ ಅವ್ರನ್ನ ಈ ಕೂಡಲೇ ಅಮಾನತು ಮಾಡಬೇಕು. ನಾಳೆ ಬೆಳಿಗ್ಗೆ ಈ ಎಲ್ಲ ವಿಷಯಗಳನ್ನ ಖಂಡಿಸಿ ಈ ಒಂದು ಪೋಷಕರೇನಿದ್ದಾರೆ ನೋಡಿ, ಇವರು ಪರಿಶಿಷ್ಟ ವರ್ಗದವರು, ಈ ಕಾಡಂಚಿನಲ್ಲಿದ್ದಾರೆ. ಈ ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಜಾತಿಯ ಮಕ್ಕಳು ಇವತ್ತೇನು ದೈವಾಧೀನರಾಗಿದ್ದಾರೆ.
ಈ ಒಂದು ಕುಟುಂಬಗಳಿಗೆ ನಾವು ಈ ಪಕ್ಕದಲ್ಲೆಲ್ಲ ವೀಕ್ಷಣೆ ಮಾಡ್ಬೋದು, ಎಲ್ಲ ಪರಿಶಿಷ್ಟ ಪಂಗಡದವರೇ ಇಲ್ಲಿ ಹೆಚ್ಚಾಗಿರೋದು. ಕಾಡಂಚಿದೆ, ತಂದೆ ದಿವ್ಯಾಂಗರಾಗಿದ್ದಾರೆ, ಇಬ್ಬ ಮೂರು ಜನ ಮಕ್ಕಳನ್ನಂತ ಈ ಹೆಣ್ಣು ಮಗು ಸಾಕುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಆ ಮಗುನ ಹಾಸ್ಟ್ಲಿಗೆ ಕಳಿಸಿದಂಥ ಸ್ಥಿತಿಯಲ್ಲಿದ್ದರು. ಆ ಮಗು ಇವತ್ತು ತೀರು ಹೋಗಿದೆ. ದಯವಿಟ್ಟು ಮಾನ್ಯ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ವಾಲ್ಮೀಕಿ ಸಮುದಾಯ ಹಾಗೂ ಎಸ್ ಸಿ ಎಸ್ ಟಿ ಸಮುದಾಯಗಳು ನಾಳೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆ ಒಂದು ಹಾಸ್ಟೆಲ್ನ ಬಳಿ ಸೇರಿ ನಮ್ಮ ಈ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಈ ಮಕ್ಕಳ ದುರ್ಮರಣಕ್ಕೆ ಕಾರಣರಾದಂಥವ್ರನ್ನ ಹಾಗೂ ಈ ಒಂದು ಕುಟುಂಬಗಳಿಗೆ ರಕ್ಷಣೆ ದೊರ ದೊರಕಿಸುವಂಥ ಕೆಲಸನ ಮಾಡೋಣ. ದಯವಿಟ್ಟು ಎಲ್ಲರೂ ನಾಳೆ ಸಾವಿರಾರು ಸಂಖ್ಯೆಯಲ್ಲಿ ಎಂ ಹೊಸಳ್ಳಿ ವಸತಿ ಶಾಲೆ ಹತ್ರ ಸಾವಿರಾರು ಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಸೇರಿ ಈ ಸರ್ಕಾರಕ್ಕೆ ಆ ಒಂದು ಪ್ರಿನ್ಸಿಪಾಲ್ರ ವಿರುದ್ಧ ಹಾಗೂ ಈ ಒಂದು ಕುಟುಂಬಗಳಿಗೆ ನೆರವನ್ನು ಕಲ್ಪಿಸ್ಕೊಳ್ಳಿಕ್ಕೆ ಸುಮಾರು ಒಂದು ಐವತ್ತು ಲಕ್ಷ ಇವರಿಗೆ ನೆರವು ಕೊಡಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮನ ನಾಳೆ ಬೆಳಗ್ಗೆ ಒಂಬತ್ತುವರೆಗೆ ಸರಿಯಾಗಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹತ್ರ ಒಂಬತ್ತುವರೆಗೆ ಸರಿಯಾಗಿ ಸಾವಿರಾರು ಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರು ಸೇರಿ ಈ ಒಂದು ಸಮುದಾಯಗಳಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡೋಣ. ದಯವಿಟ್ಟು ನಾಳೆ ಒಂಬತ್ತುವರೆಗೆ ಎಲ್ಲರೂ ಬನ್ನಿ, ನಾನು ಬರ್ತಾ ಇದ್ದೀನಿ, ನೀವು ಎಲ್ಲರೂ ಬರಬೇಕು ಅಂತ ವಿನಂತಿ.